ಗ್ರಾಮದ ಸಾರ್ವಜನಿಕ ಬಂಧುಗಳೇ, ಹಿರಿಯರೇ, ತಾಯಂದ್ರೆ, ಪುಟಾಣಿ ಮಕ್ಕಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಗೌರವಾನ್ವಿತ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಈಶ್ರೇ, ಎಲ್ಲ ಬಂಧುಗಳೇ, ಇವತ್ತು ನಾವೆಲ್ಲ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವೆಲ್ಲರೂ ಕೂಡ ಆ, ದುಡಿತಾ ಇರ್ತಕ್ಕಂಥದ್ದು, ಈ ಪ- ಪೋಷಕರಾಗ್ಲಿ ಯಾರೇ ಆಗಲಿ, ಇವತ್ತು ನಾವೆಲ್ಲ ಮಕ್ಕಳ ಮುಂದಿನ ಭವಿಷ್ಯವನ್ನು ರೂಪಿಸ್ಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಉತ್ತಮ ರೀತಿಯಲ್ಲಿ ಅವರಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ವ್ಯಾಸಂಗ ಮಾಡಿಸ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಕುಟುಂಬಗಳು ಕೂಡ ಹೊಟ್ಟೆ ಬಟ್ಟೆ ಕಟ್ಟೆ ಆದರೂ ಕೂಡ ಓದಿಸ್ಬೇಕು ಮಕ್ಕಳನ್ನ ಒಳ್ಳೆ ಶಾಲೆಗಳಲ್ಲಿ ಅಂತಕ್ಕಂಥ ಆಲೋಚನೆಗಳಿರೋದು. ಆದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡೋಕ್ಕೆ ನಾವು ಮುಂದಾಗ್ತಾ ಇದ್ದೇವೆ. ಈಗ ನಾವೆಲ್ಲ ಈ ಒಂದು ಅಂಗನವಾಡಿಯನ್ನ ನಾವೆಲ್ಲ ತುಂಬ ಮನಸ್ಸಿನಿಂದ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದೀವಿ. ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಆ ಕಲಿಕೆಯನ್ನ ಮಾಡಿಸೋದ್ರ ಜೊತೆನಲ್ಲಿ ಅವ್ರಿಗೆ ಪೌಷ್ಟಿಕ ಆಹಾರಗಳನ್ನ ನೀಡ್ತಕ್ಕಂಥದ್ದು ಎಲ್ಲದಕ್ಕೂ ಕೂಡ ನಾವು ಮುಂದಾಗೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಆ, ಇಲ್ಲಿ ಶಾಲಾ ಕಟ್ಟಡನೂ ಕೂಡ ದುಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಇದಕ್ಕಾಗಲೇ ನಲವತ್ತೈದು ಕೋಟಿ ರೂಪಾಯಿ ಇಡೀ ತಾಲೂಕಿನ ಎಲ್ಲಾ ಶಾಲೆಗಳಿಗೂ ಕೂಡ ಅನುದಾನ ಹಾಕ್ಸಿದ್ವಿ. ಅದು ಟೆಂಡರ್ ಹಂತದಲ್ಲಿದೆ. ಟೆಂಡರ್ ಆದ ತಕ್ಷಣ ಖಂಡಿತ ಉತ್ತಮ ಒಂದು ಕಟ್ಟಡನೂ ಕೂಡ ಇಲ್ಲಿ ಶಾಲೆ ಕಟ್ಟಡ ನಿರ್ಮಾಣ ಆಗ್ತದೆ ಅಂತಕ್ಕಂಥದ್ದು. ಇದೀಗ ತಾನೇ ಏನ್ ಕೆಲವರು ಮುಖಂಡರುಗಳು ಇಲ್ಲಿ ಬಸ್ಗಳು ನಿಲ್ಲಿಸಬೇಕು ಸ್ಟೇಜ್ ಅಂತಕ್ಕಂಥದ್ದು ಒಂದು ಸ್ಟಾಪ್ ಮಾಡಬೇಕು ಅಂತಕ್ಕಂಥದ್ದು ಏನ್ ಹೇಳಿದ್ರೆ, ಈಗಾಗಲೇ K S R T C D C ಅವ್ರಿಗೂ ಕೂಡ ಈಗ ಮಾತಾಡಿದ್ದೀನಿ, ಇವತ್ತೇ ಅದನ್ನ ಇದನ್ನ ಮಾಡ್ತೀನಿ ಆದೇಶ ಅಂತಕ್ಕಂಥದ್ದು ಕೂಡ ಅವ್ರು ಹೇಳಿದ್ದಾರೆ. ಅದು ಕೂಡ ಆಗ್ತದೆ. ಏನೇ ಸಮಸ್ಯೆ ಇದ್ರು ನೇರವಾಗಿ ಹೇಳಿ, ಅದನ್ನ ಸಮಸ್ಯೆ ಬಗೆಹರಿಸಕ್ಕೆ ನಾನಿರೋದು. ಖಂಡಿತ ನಿಮ್ದು ಯಾವುದೇ ಮೂಲಭೂತ ಸೌಕರ್ಯ ವೈಯಕ್ತಿಕ ಆಗ್ಬೋದು, ಸಾರ್ವಜನಿಕ ಆಗ್ಬೋದು, ಎಲ್ಲದೂ ಕೂಡ ನಾವು ಬದ್ಧವಾಗಿ ಕೆಲಸ ಮಾಡ್ಲಿಕ್ಕೆ ನಾವು ನಿಮ್ ಜೊತೆ ಇರ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ದೊಡ್ಡಬಿದ್ರೆ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಈ ಗ್ರಾಮ ಉಡಿಯಾರ ಹತ್ರ ಆದ್ರೂ ಕೂಡ ದೊಡ್ಡಬಿದ್ರೆ ಗ್ರಾಮ ಪಂಚಾಯತಿಗೆ ಸೇರ್ತದೆ. ಆದ್ರೂ ಇಲ್ಲಿಗೆ ಏನೇನು ಅವಶ್ಯಕತೆ ಇದೆ ಖಂಡಿತ ನಾವೆಲ್ಲ ರೀತಿನಲ್ಲೂ ಕೂಡ ಎಲ್ಲ ನೀವೆಲ್ಲ ಯಾರು ನಾವು ಈ ಸತಿ ರಂಗಸ್ವಾಮಣ್ಣ ಹೇಳಿದ ರೀತಿನಲ್ಲಿ ನಾವೊಂದು ಏ- ಯಾರ್ಯಾರು ಏನೇನು ನನ್ನಲ್ಲಿ ಲೋಪದೋಷಗಳಿತ್ತು ಅದನ್ನ ಸರಿಪಡಿಸ್ಕೊಂಡು ಇವತ್ತು ಜನಗಳಿಗೆ ತೊಂದರೆ ಆಗಬಾರ್ದು, ಯಾರನ್ನೂ ಕೂಡ ನಾವು ತಾರತಮ್ಯ ಮಾಡಬಾರ್ದು, ಎಲ್ಲರೂ ಕೂಡ ಕ್ಷೇತ್ರದ ಜನ ಎಲ್ಲ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ಈ ಕಳೆದ ಎರಡೂವರೆ ವರ್ಷಗಳಿಂದ ಅವರೆಲ್ಲರ ಸಮಸ್ಯೆನ ಸುಮಾರು ಎಂಬತ್ತೇಳು ವಾರಗಳಿಂದ ಸತತವಾಗಿ ಜನಸ್ಪಂದನ ಮಾಡ್ತಾ ಇದ್ವಿ. ಅದರಿಂದ ಸಾಕಷ್ಟು ಸಮಸ್ಯೆಗಳು ಬಗೆಹರಿತಾ ಬಂದಿದೆ. ಜೊತೆಲಿ ಈಗ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥದ್ದು ಕೂಡ ಸುಮಾರು ಇಪ್ಪತ್ತು ವಾರಗಳಿಂದ ಅದನ್ನು ಕೂಡ ಮಾಡ್ತಾ ಇರೋದ್ರಿಂದ ಹಳ್ಳಿಗಳಿಗೂ ಕೂಡ ಅಧಿಕಾರಿಗಳು ನಾವೆಲ್ಲ ಹೋದ್ರೆ ಅಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳಾರು ಬಗೆಹರಿತವೆ. ಹೋದ್ರೆ ಒಂದು ನಲ್ವತ್ತು ಪರ್ಸೆಂಟ್ ಆರು ಬಗೆಹರಿತವೆ. ಚರಂಡಿ ಕ್ಲೀನ್ ಆಗ್ತವೆ, ನಲ್ಲಿ ನೀರು ಬರ್ತವೆ, ಲೈಟ್ ಹತ್ತುತ್ತವೆ, ಅಷ್ಟಾರು ಆಗ್ತವೆ. ಅದ್ರ ಜೊತೆಗೆ ಏನೇ ಅಲ್ಲಿ ಸಮಸ್ಯೆ ಚಿಕ್ಕನಹಳ್ಳಿಗೆ ಬರ್ಲಿಕ್ಕೆ ಆಗದಿದ್ದಂಥವ್ರು ಕೂಡ ಅಲ್ಲಿ ಕೇಳೋಂಥದ್ದಾಗತ್ತೆ. ಇವತ್ತು ನೋಡ್ಬೋದು ನೀವು, ಜ- ಇವತ್ತು ನಮ್ಮಲ್ಲಿ ಪೆನ್ಷನ್ ಇಲ್ಲದೆ ಇರ್ತಕ್ಕಂಥವ್ರೆ ಕಡಿಮೆ. ಎಲ್ಲರಿಗೂ ಕೂಡ ಪೆನ್ಷನ್ ಈ ವಾರ ಕೊ- ಅರ್ಜಿ ಕೊಟ್ಟರೆ ಮುಂದಿನ ವಾರ ಆದೇಶ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈ ರೀತಿನಲ್ಲಿ ಪಾರದರ್ಶಕವಾಗಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ, ಲಂಚದ ಆಮಿಷ ಇಲ್ದಲೆ ಕೆಲಸ ಮಾಡ್ಕೊಂಡು ಹೋಗುವಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ರೂಢಿಸ್ಕೊಂಡಿದ್ದೀವಿ. ಅಧಿಕಾರಿಗಳು ನಾವೆಲ್ಲರೂ ಸಹ ರೂಢಿಸ್ಕೊಂಡಿದ್ವಿ. ಇದ್ರ ಸದ್ಬಳಕೆ ಇಲ್ಲಿ ಎಲ್ಲರೂ ಮಾಡ್ಕೊಳ್ಳಿ. ಇಲ್ಲಿ ಯಾವ ಜಾತಿ ಭೇದ ಇಲ್ಲ, ಯಾವ ಪಕ್ಷ ಭೇದ ಇಲ್ಲ, ಎಲ್ಲರನ್ನೂ ಕೂಡ ಒಟ್ಟಿಗೆ ಸಮಾನವಾಗಿ ಅವರ ಸಮಸ್ಯೆ ಅಷ್ಟೇ ನಮಗೆ ಪರಿಹಾರ ಅಂತಕ್ಕಂಥದ್ದನ್ನ ನಾವು ಒಂದು ಸಂಕಲ್ಪ ಮಾಡ್ಕೊಂಡು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ನಿಮಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಒಳ್ಳೊಳ್ಳೆ ಶಾಲೆಗಳು ಬರ್ತವೆ. ಸರ್ಕಾರಿ ಶಾಲೆಗಳನ್ನೇ ಉತ್ತಮ ರೀತಿಯಲ್ಲಿ ಮಾಡ್ಲಿಕ್ಕೂ ಕೂಡ ಈಗ ನಾವು ಮುಂದಾಗಿದ್ದೇವೆ. ಅದೆಲ್ಲ ಮುಂದಿನ ಅದು ಅನುದಾನಕ್ಕೆ ಬಂದ ತಕ್ಷಣ, ಅದು ಆ, ಅಸ್ತಿತ್ವಕ್ಕೆ ಬಂದ ತಕ್ಷಣ ನಿಮಗೆ ಗೊತ್ತಾಗ್ತದೆ ಯಾವ ರೀತಿ ಇರ್ತದೆ ಅಂತಕ್ಕಂಥ ಆ ಥರ ಆಲೋಚನೆಗಳು ಕೂಡ. ಶೈಕ್ಷಣಿಕವಾಗಿ ನಾವು ಇವತ್ತು ನಮ್ಮ ಮಕ್ಕಳಿಗೆ ವ- ವ- ಪೋಷಕರಿಗೆ ಹೊರೆ ಆಗದ ರೀತಿಯಲ್ಲಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು ಅಂತಕ್ಕಂಥದ್ದು ಆಲೋಚನೆಯನ್ನು ಕೂಡ ಮಾಡ್ತಾ ಇದೀವಿ. ಮತ್ತೆ ಜೊತೆನಲ್ಲಿ ಆ ಪಿ ಯು ಸಿ ಆದ ನಂತರ ಅವರ ಭವಿಷ್ಯ ಏನು ಅಂತಕ್ಕಂಥದ್ದು ಅದನ್ನು ಕೂಡ ರೂಪಿಸೋದಕ್ಕೂ ಕೂಡ ಸಿ ಇ ಟಿ ಉಚಿತವಾಗಿ C E T NEET coaching ಅನ್ನು ಕೂಡ ಚಿಕ್ಕನಾಯಹಳ್ಳಿಲಿ ಮಾಡ್ತಾ ಇದ್ದೇವೆ ಹಲವಾರು ವರ್ಷಗಳಿಂದ. ಈಗ ಪ್ರತಿ ಭಾನುವಾರನೂ ಕೂಡ ಮಕ್ಕಳಿಗೆ ಸುಮಾರು ನೂರ ಎಂಬತ್ತು ಜನ ಮಕ್ಕಳು ಅಲ್ಲಿ ಪ್ರತಿ ಭಾನುವಾರ ಬಂದು ಅವರು ಸಿ ಇ ಟಿ ನೀಟ್ ತರಬೇತಿನೂ ಕೂಡ ಉಚಿತವಾಗಿ ತಗೋತಾ ಇದ್ದಾರೆ ನಮ್ಮ ತಾಲೂಕಿನ ಮಕ್ಕಳು. ಈ ತರ ಮಕ್ಕಳ ಭವಿಷ್ಯಕ್ಕೆ ನಾವೆಲ್ಲರೂ ಕೂಡ ಜೊತೆ ಇರ್ತಕ್ಕಂಥದ್ದು, ಅವ್ರಿಗೆ ಓದಕ್ ಬೇಕಾದಂಥ ಮೂಲಭೂತ ಸೌಕರ್ಯಗಳಾದಂಥ ಲ್ಯಾಪ್ಟಾಪ್ ಇರ್ಬೋದು, ಈ ತರ ಆಲೋಚನೆಗಳನ್ನ ಇಂಥವು ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನ್ ನಾವು ಅನ್ನ ಅಂಗನವಾಡಿ ಕಟ್ಟಡನ ನಾವು ಉದ್ಘಾಟನೆ ಮಾಡಿದ್ದೇವೆ, ಖಂಡಿತ ಇಲ್ಲಿ ಓದ್ತಕ್ಕಂಥ ಮಕ್ಕಳ ಭವಿಷ್ಯ, ಅವರ ಆರೋಗ್ಯ ಎರಡನ್ನೂ ಕೂಡ ಜೊತೆ ಜೊತೆಯಲ್ಲಿ ಚೆನ್ನಾಗಿ ಆಗ್ಲಿ ಅಂತಕ್ಕಂಥದ್ದನ್ನ ನಾವು ಶುಭವನ್ನು ಹಾರೈಸ್ತಾ, ಇದನ್ನ ತುಂಬು ಮನಸ್ಸಿಂದ ನಾವೆಲ್ಲರೂ ಸೇರಿ, ಗ್ರಾಮ ಪಂಚಾಯತಿಯವರು ಎಲ್ಲ ಈ ಭಾಗದ ಮುಖಂಡರೆಲ್ಲರೂ ಸೇರಿ ಇದನ್ನ ಉದ್ಘಾಟನೆ ಮಾಡಿದ್ದೇವೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.